kslu Karnataka ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಆರನೇ ಸೆಮಿಸ್ಟರ್ನ law ಆಫ್ ಎವಿಡೆನ್ಸ್, ಸಾಕ್ಷ್ಯ ಕಾನೂನು ವಿಷಯದ ಪ್ರಮುಖ ಅಂಶಗಳನ್ನು ಘಟಕವಾರು ಯೂನಿಟ್ ವೈಸ್ ಸುಲಭವಾಗಿ ಅರ್ಥವಾಗುವಂತೆ ಇಲ್ಲಿ ವಿವರಿಸಲಾಗಿದೆ. ಈ ವಿಷಯವು ವಕೀಲರಿಗೆ ಅತಿ ಮುಖ್ಯವಾದದ್ದು, ಏಕೆಂದರೆ ನ್ಯಾಯಾಲಯದಲ್ಲಿ ಯಾವ ವಿಷಯವನ್ನು ಹೇಳಬೇಕು ಮತ್ತು ಯಾವುದನ್ನು ಬಿಡಬೇಕು ಎಂಬುದನ್ನು ಇದು ನಿರ್ಧರಿಸುತ್ತದೆ. ಘಟಕ ಒಂದು, ಪೀಠಿಕೆ ಮತ್ತು ಪ್ರಸ್ತುತತೆ, ಇಂಟ್ರೊಡಕ್ಷನ್ ಮತ್ತು ರೆಲೆವೆನ್ಸಿ. ಈ ಘಟಕವು ಸಾಕ್ಷ್ಯ ಕಾಯ್ದೆಯ ಅಡಿಪಾಯವಾಗಿದೆ. ಇಲ್ಲಿ ನೀವು ಯಾವ ಸಂಗತಿಗಳು ನ್ಯಾಯಾಲಯಕ್ಕೆ ಸಂಬಂಧಿಸಿವೆ ಎಂಬುದನ್ನು ಕಲಿಯುತ್ತೀರಿ. ಪ್ರಮುಖ ಅಂಶಗಳು: Fact, relevant fact, fact in issue ಇವುಗಳ ನಡುವಿನ ವ್ಯತ್ಯಾಸ ತಿಳಿಯಿರಿ. ರೇಸ್ ಗೆಸ್ಟಿ, ಸೆಕ್ಷನ್ ಆರು, ಒಂದೇ ವ್ಯವಹಾರದ ಭಾಗವಾಗಿರುವ ಸಂಗತಿಗಳು. ಉದಾಹರಣೆಗೆ, ಘಟನೆ ನಡೆದಾಗ ಕೂಗಾಡುವುದು. ಅಲಿಬಿ, ಸೆಕ್ಷನ್ ಹನ್ನೊಂದು, ಘಟನೆ ನಡೆದಾಗ ನಾನು ಅಲ್ಲಿರಲೇ ಇಲ್ಲ ಎಂದು ವಾದಿಸುವುದು. ಮೋಟಿವ್, ಪ್ರಿಪರೇಷನ್ ಮತ್ತು ಕಂಡಕ್ಟ್, ಸೆಕ್ಷನ್ ಎಂಟು, ಅಪರಾಧ ಮಾಡಲು ಇದ್ದ ಉದ್ದೇಶ ಮತ್ತು ತಯಾರಿ. ಘಟಕ ಎರಡು, ಪ್ರವೇಶಗಳು ಮತ್ತು ಒಪ್ಪಿಗೆಗಳು, ಅಡ್ಮಿಷನ್ಸ್ ಮತ್ತು ಕನ್ಫೆಷನ್ಸ್. ಯಾರೋ ಒಬ್ಬರು ತಮ್ಮ ತಪ್ಪನ್ನು ಅಥವಾ ಒಂದು ವಿಷಯವನ್ನು ಒಪ್ಪಿಕೊಂಡಾಗ ಅದು ಸಾಕ್ಷ್ಯವಾಗಿ ಹೇಗೆ ಬಳಕೆಯಾಗುತ್ತದೆ ಎಂಬುದು ಇಲ್ಲಿ ಮುಖ್ಯ. ಪ್ರಮುಖ ಅಂಶಗಳು: ಅಡ್ಮಿಷನ್, ಸೆಕ್ಷನ್ ಹದಿನೇಳರಿಂದ ಇಪ್ಪತ್ಮೂರು, ಸಿವಿಲ್ ಪ್ರಕರಣಗಳಲ್ಲಿ ಹೆಚ್ಚಾಗಿ ಬಳಕೆಯಾಗುತ್ತದೆ. ಕನ್ಫೆಷನ್, ಸೆಕ್ಷನ್ ಇಪ್ಪತ್ನಾಲ್ಕರಿಂದ ಮೂವತ್ತು, ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿ ನೀಡುವ ಹೇಳಿಕೆ. ನೆನಪಿಡಿ, ಪೊಲೀಸ್ ಕಸ್ಟಡಿಯಲ್ಲಿ ನೀಡಿದ ಹೇಳಿಕೆ ಸಾಕ್ಷ್ಯವಾಗಿ ಮಾನ್ಯವಲ್ಲ, ಸೆಕ್ಷನ್ ಇಪ್ಪತ್ತೈದರಿಂದ ಇಪ್ಪತ್ತಾರು. ಆದರೆ ಅದರಿಂದ ಏನಾದರೂ ವಸ್ತು ಪತ್ತೆಯಾದರೆ ಅದು ಮಾನ್ಯ, ಸೆಕ್ಷನ್ ಇಪ್ಪತ್ತೇಳು. ಡೈಯಿಂಗ್ ಡಿಕ್ಲರೇಷನ್, ಸೆಕ್ಷನ್ ಮೂವತ್ತೆರಡು, ಮರಣಶಾಸನ ಅಥವಾ ಸಾಯುವ ಮುನ್ನ ನೀಡುವ ಹೇಳಿಕೆ. ಇದು ಅತ್ಯಂತ ಪ್ರಬಲ ಸಾಕ್ಷಿ. ಘಟಕ ಮೂರು, ಸಾಕ್ಷ್ಯದ ವಿಧಗಳು, ಓರಲ್ ಮತ್ತು ಡಾಕ್ಯುಮೆಂಟರಿ ಎವಿಡೆನ್ಸ್. ನ್ಯಾಯಾಲಯಕ್ಕೆ ಸಾಕ್ಷ್ಯವನ್ನು ಹೇಗೆ ನೀಡಬೇಕು? ಬಾಯಿಮಾತಿನ ಮೂಲಕವೋ ಅಥವಾ ದಾಖಲೆಗಳ ಮೂಲಕವೋ? ಪ್ರಮುಖ ಅಂಶಗಳು: ಓರಲ್ ಎವಿಡೆನ್ಸ್, ಸೆಕ್ಷನ್ ಐವತ್ತೊಂಬತ್ತರಿಂದ ಅರವತ್ತು, ಇದು ಯಾವಾಗಲೂ ನೇರ, ಡೈರೆಕ್ಟ್ ಆಗಿರಬೇಕು. ಕೇಳಿ ತಿಳಿದ ಮಾತು, ಹಿಯರ್ಸೇ ನಡೆಯುವುದಿಲ್ಲ. ಪ್ರೈಮರಿ ಮತ್ತು ಸೆಕೆಂಡರಿ ಎವಿಡೆನ್ಸ್, ಸೆಕ್ಷನ್ ಅರವತ್ತೊಂದರಿಂದ ಅರವತ್ತೈದು, ಅಸಲಿ ದಾಖಲೆ, ಪ್ರೈಮರಿ, ಮತ್ತು ಅದರ ಜೆರಾಕ್ಸ್ ಅಥವಾ ಪ್ರತಿ, ಸೆಕೆಂಡರಿ. ಯಾವ ಸಂದರ್ಭದಲ್ಲಿ ಜೆರಾಕ್ಸ್ ನೀಡಬಹುದು ಎಂಬುದು ಮುಖ್ಯ. ಎಸ್ಟೋಪೆಲ್, ಸೆಕ್ಷನ್ ನೂರ ಹದಿನೈದು, ಒಬ್ಬ ವ್ಯಕ್ತಿ ಒಮ್ಮೆ ಒಂದು ಮಾತನ್ನು ಹೇಳಿ ನಂತರ ಅದರಿಂದ ಹಿಂದೆ ಸರಿಯುವುದನ್ನು ಇದು ತಡೆಯುತ್ತದೆ. ಘಟಕ ನಾಲ್ಕು, ಸಾಬೀತುಪಡಿಸುವ ಹೊಣೆಗಾರಿಕೆ, ಬರ್ಡನ್ ಆಫ್ ಪ್ರೂಫ್. ಒಂದು ಕೇಸನ್ನು ಗೆಲ್ಲಲು ಆ ವಿಷಯವನ್ನು ಸಾಬೀತುಪಡಿಸುವ ಜವಾಬ್ದಾರಿ ಯಾರ ಮೇಲೆ ಇರುತ್ತದೆ?
ಪ್ರಮುಖ ಅಂಶಗಳು. ಬರ್ಡನ್ ಆಫ್ ಪ್ರೂಫ್, ಸೆಕ್ಷನ್ ನೂರ ಒಂದರಿಂದ ನೂರ ನಾಲ್ಕು, ಸಾಮಾನ್ಯವಾಗಿ ಕೇಸ್ ದಾಖಲಿಸಿದವರೇ ಅದನ್ನು ಸಾಬೀತುಪಡಿಸಬೇಕು. ಪ್ರಿಸಂಪ್ಷನ್ಸ್, ಸೆಕ್ಷನ್ ನೂರ ಹದಿಮೂರು ಎ, ನೂರ ಹದಿಮೂರು ಬಿ, ನೂರ ಹದಿನಾಲ್ಕು ಎ, ವರದಕ್ಷಿಣೆ, ಸಾವು ಅಥವಾ ಅತ್ಯಾಚಾರ ಪ್ರಕರಣಗಳಲ್ಲಿ ಕೋರ್ಟ್ ಕೆಲವು ವಿಷಯಗಳನ್ನು ಮೊದಲೇ ಊಹಿಸಿಕೊಳ್ಳುತ್ತದೆ, Presumption of guilt. Privileged communications, section ನೂರ ಇಪ್ಪತ್ತೆರಡರಿಂದ ನೂರ ಇಪ್ಪತ್ತೊಂಬತ್ತು, ಗಂಡ ಹೆಂಡತಿ ಸಂಭಾಷಣೆ ಅಥವಾ ವಕೀಲ ಕ್ಲೈಂಟ್ ಸಂಭಾಷಣೆಯನ್ನು ಸಾಕ್ಷ್ಯ ನೀಡುವಂತೆ ಒತ್ತಾಯಿಸುವಂತಿಲ್ಲ. ಘಟಕ ಐದು, ಸಾಕ್ಷಿಗಳ ವಿಚಾರಣೆ, ಎಕ್ಸಾಮಿನೇಷನ್ ಆಫ್ ವಿಟ್ನೆಸಸ್. ನ್ಯಾಯಾಲಯದಲ್ಲಿ ಸಾಕ್ಷಿಗಳನ್ನು ಹೇಗೆ ಪ್ರಶ್ನೆ ಮಾಡಬೇಕು ಎಂಬ ಪ್ರಕ್ರಿಯೆ ಇದು. ಪ್ರಮುಖ ಅಂಶಗಳು. ಆರ್ಡರ್ ಆಫ್ ಎಕ್ಸಾಮಿನೇಷನ್: ಒಂದು, ಎಕ್ಸಾಮಿನೇಷನ್ ಇನ್ ಚೀಫ್, ತನ್ನದೇ ವಕೀಲರು ಕೇಳುವ ಪ್ರಶ್ನೆ. ಎರಡು, ಕ್ರಾಸ್ ಎಕ್ಸಾಮಿನೇಷನ್, ಎದುರಾಳಿ ವಕೀಲರು ಕೇಳುವ ಪ್ರಶ್ನೆ, ಇದು ಅತಿ ಮುಖ್ಯ. ಮೂರು, ರೀ ಎಕ್ಸಾಮಿನೇಷನ್, ಗೊಂದಲವಿದ್ದರೆ ಮತ್ತೆ ಕೇಳುವ ಪ್ರಶ್ನೆ. ಲೀಡಿಂಗ್ ಕ್ವೆಶ್ಚನ್ಸ್, ಹೌದು ಅಥವಾ ಅಲ್ಲ ಎಂದು ಉತ್ತರಿಸುವಂತೆ ಕೇಳುವ ಪ್ರಶ್ನೆಗಳು, ಕೇವಲ ಕ್ರಾಸ್ ಎಕ್ಸಾಮಿನೇಷನ್ನಲ್ಲಿ ಮಾತ್ರ ಅನುಮತಿಯಿರುತ್ತದೆ. ಹಾಸ್ಟೈಲ್ ವಿಟ್ನೆಸ್, ತನ್ನದೇ ವಕೀಲನ ವಿರುದ್ಧ ಸಾಕ್ಷಿ ಹೇಳುವವನು. ಪರೀಕ್ಷೆಗೆ ನೆನಪಿಟ್ಟುಕೊಳ್ಳಬೇಕಾದ ಸರಳ ಸೂತ್ರಗಳು. ಒಂದು, ಸೆಕ್ಷನ್ ಆರು, ಘಟನೆಯ ಭಾಗ, ರೇಸ್ ಗೆಸ್ಟೆ. ಎರಡು, ಸೆಕ್ಷನ್ ಇಪ್ಪತ್ತೇಳು, ಪೊಲೀಸರಿಗೆ ನೀಡಿದ ಮಾಹಿತಿಯಿಂದ ವಸ್ತು ಸಿಕ್ಕರೆ ಮಾತ್ರ ಮಾನ್ಯ. ಮೂರು, ಸೆಕ್ಷನ್ ಮೂವತ್ತೆರಡು ಒಂದು, ಸಾಯುವ ಮುನ್ನ ಹೇಳಿದ ಮಾತು ಸುಳ್ಳಾಗದು. ನಾಲ್ಕು, ಸೆಕ್ಷನ್ ನೂರ ಹದಿನೈದು, ಹೇಳಿದ ಮಾತಿಗೆ ಬದ್ಧನಾಗಿರಬೇಕು, ಎಸ್ಟಾಪೆಲ್. ಈ ಮೇಲಿನ ಅಂಶಗಳನ್ನು ನೀವು ಸರಿಯಾಗಿ ಅರ್ಥಮಾಡಿಕೊಂಡರೆ ಪರೀಕ್ಷೆಯಲ್ಲಿ ಸುಲಭವಾಗಿ ಉತ್ತರಿಸಬಹುದು.